ಒಂದು ಶಿಕ್ಷಣ ಸಂಸ್ಥೆ ಬೆಳೆಯಬೇಕಾದರೆ ಅದಕ್ಕೆ ವಿದ್ಯಾರ್ಥಿಗಳ, ಪಾಲಕರ ಪಾತ್ರ ಬಹುಮುಖ್ಯವಾಗಿದೆ. ಅದರೊಂದಿಗೆ ಉತ್ತಮ ಶಿಕ್ಷಣ ಸೇವೆ ನೀಡುವ ಸಂಸ್ಥೆಗಳ ಪಾತ್ರವೂ ಬಹುಮುಖ್ಯವಾಗಿದೆ. ಅದರಂತೆ ಪಟ್ಟಣದ ಬಿಸಿಎನ್ ಸ್ಪೆಕ್ಟ್ರಮ್ ವಿದ್ಯಾಸಂಸ್ಥೆ ಸಹ ಉತ್ತಮ ಶಿಕ್ಷಣ ಸೇವೆ ನೀಡುವ ಮೂಲಕ ಉತ್ತಮ ವಿದ್ಯಾಸಂಸ್ಥೆಯಾಗಿ ಹೊರಹೊಮ್ಮುತ್ತಿರುವುದು ಉತ್ತಮ ವಿಷಯವಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಣಿಕಿ ನಾಯಕ ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಿಸಿಎನ್ ವಿದ್ಯಾಸಂಸ್ಥೆ ಮೂವತ್ತನೇ ವರ್ಷದ ಸಂಭ್ರಮಾಚರಣೆ ಮತ್ತು ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಮತ್ತು ಮನೋರಂಜನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲವಿಗಿ, ಪುರಸಭೆ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣವರ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಸಂಸ್ಥೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ವಿವಿಧ ರಂಗದಲ್ಲಿ ಉತ್ತಮ ಸೇವೆ ಗಣ್ಯರಿಗೆ ಮತ್ತು ಶಿಕ್ಷಕ ವೃಂದದವರಿಗೆ ಸನ್ಮಾನಿಸಲಾಯಿತು. ಸ್ಕೂಲಿನ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಮತ್ತು ಮನೋರಂಜನೆಯ ಕಾರ್ಯಕ್ರಮಗಳು ಸಂಭ್ರಮದಿಂದ ನಡೆದವು. ವರದಿ Veeranna Hadapada, N K S T V four, Lakshmeshwar.
ಪದಾಧಿಕಾರಿಗಳು ಅಥವಾ ಅಧ್ಯಕ್ಷರಿಂದ ಅಥವಾ ಒಬ್ಬ ಮುಖ್ಯೋಪಾಧ್ಯಾಯರಿಂದ ಅಥವಾ ಸಿಬ್ಬಂದಿಯಿಂದ ಸಾಧ್ಯ ಇಲ್ಲ. ಹಾಗಾದ್ರೆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅದಕ್ಕೆಲ್ಲ ಕಾರಣೀಭೂತರು ಯಾರು ಅಂತ ಕೇಳಿದರೆ, ಇಲ್ಲಿ ನೀವೇನ್ ನೆರೆದಿರಲ್ಲ ಎಲ್ಲ ಪಾಲಕ ಪೋಷಕ ವರ್ಗ, ಅವರೇ ನಮ್ಮ ಈ ಸಂಸ್ಥೆಗಳಿಗೆ ದೇವರಾಗಿ ದೇವರ ಉಪಾಧಿಯಲ್ಲಿ ಬಂದು ನೀವು ಕಾಣ್ತೀರಾ. ಆ ಕಾರಣಕ್ಕಾಗಿ ನೀವೆಲ್ಲ ಈ ಒಂದು ಸಂಸ್ಥೆಗಳು ಬೆಳಿಬೇಕಾದ್ರೆ ಅಥವಾ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಾದ್ರೆ ನಿಮ್ಮ ಸಲಹೆ ಮತ್ತು ಸಹಕಾರ ನಮ್ಮ ಈ ಇಂಥ ಒಂದು ಸಂಸ್ಥೆಗಳಿಗೆ ಬಹಳ ಪ್ರಮುಖ. ಕೇವಲ ನಾವು ಫೀಸನ್ನ ಕಟ್ಟಿದೀವಿ, ನಮ್ಮ ಕರ್ತವ್ಯ ಮುಗೀತು ಅನ್ನುವಂತಹ ಭಾವನೆಯನ್ನ ಬಹಳಷ್ಟು ಜನ ಪಾಲಕರು ನಾವು ಭಾವ ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೀರಿ. ಆ ರೀತಿ ಬೇಡ, ನಿಮ್ಮ ಸಲಹೆಗಳು ಸಹ ಬಹಳ ಅತ್ಯಮೂಲ್ಯವಾದಂತಹ ಒಂದು ಸಲಹೆಗಳು ಇರ್ತವೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ಕಾರಣಕ್ಕಾಗಿ ಬಹಳಷ್ಟು ವಿಶಾಲವಾದಂತಹ ಕಟ್ಟಡ ಮತ್ತು ಉತ್ತಮವಾದಂತಹ ಒಂದು ಸಿಬ್ಬಂದಿ ವರ್ಗವನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಮತ್ತೆ ಈ ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳು ಹಗಲಿರುಳು ಹಗಲಿರುಳು ಈ ಒಂದು ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗಾಗಿ ಶ್ರಮ ಶ್ರಮ ವಹಿಸುವುದನ್ನ ನಾನು ಗಮನಿಸಿದ್ದೀನಿ. ಆ ಕಾರಣಕ್ಕಾಗಿ ಅದರ ಸದುಪಯೋಗ ನಾವು ಪಡ್ಕೋಬೇಕು ಅಂತಂದ್ರೆ ನಮ್ಮ ಮಕ್ಕಳನ್ನ ಇಂಥ ಒಂದು ಶಾಲೆಗಳಿಗೆ ದಾಖಲಾತಿ ಪಡೆದು ಆ ಮಕ್ಕಳು ಏನನ್ನ ಓದ್ತಾ ಇದ್ದಾರೆ, ಇಲ್ಲಿ ನಡೆಯುವಂತ ಕಾರ್ಯಕಲಾಪಗಳೇನು ಅನ್ನುವಂಥದ್ದನ್ನು ನಾವು ನಾವು ನೋಡಿದಾಗ ಖಂಡಿತ ಸಂಸ್ಥೆ ಬೆಳೆಯುತ್ತೆ. ಆ ಸಂಸ್ಥೆಯ ಜೊತೆಗೆ ನಮ್ಮ ಮಕ್ಕಳ ಜ್ಞಾನ ಬೆಳೆಯುತ್ತೆ. ಆ ಜ್ಞಾನ ಬೆಳೆದಾಗ ನಮ್ಮ ತಂದೆ ತಾಯಿಗಳು ಆಶಾದಾಯಕ ಒಂದು ಆ ಒಂದು ಯೋಚನೆಯನ್ನ ಮಾಡೋ ಮಾಡಬಹುದಾಗಿದೆ. ಆ ಕಾರಣಕ್ಕಾಗಿ ತಾವೆಲ್ಲ ಪಾಲಕರು ಆ ಒಂದು ಇಂಥ ಒಂದು ಸಂಸ್ಥೆಯನ್ನ ಬೆಳೆಯುವಲ್ಲಿ ಅವಿರತ ಪ್ರಯತ್ನವನ್ನ ಮಾಡುವಲ್ಲಿ ನಿಮ್ಮ ಪಾತ್ರವು ಪ್ರಮುಖವಾದದ್ದು ಅಂತ ಹೇಳೋದು.